ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Bhagya Laxshmi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ Thandav ಗೆ ಫೋನ್ ಮಾಡಿ ಅವ್ನು Pooja ಂಗೆ ನೋಡ್ತಾ ಇರೋ ಗಂಡು ಯಾರು ಅನ್ನೋ ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಸಿಕ್ಕಿದ ತಕ್ಷಣ ಶ್ರೇಷ್ಠಂಗೆ ಹೇಳ್ತಾನೆ, ನೀ ಹೋಗಿ ರೆಡಿ ಆಗು, ನಾವು ಹೊರಗಡೆ ಹೋಗಬೇಕು ಅಂತ ಹೇಳ್ತಾನೆ. ಸರಿ ಅಂತ ಇವನು ಏನು ಮಾಡೋಕ್ಕೆ ಹೊರಟಿದ್ದಾನೆ ಅಂತ ಗೊತ್ತಾಗ್ದಲ್ಲೇ Shresta ರೆಡಿ ಆಗೋಕ್ಕೆ ಅಂತ ಹೋಗ್ತಾಳೆ. ಇಲ್ಲಿ Kishan ಮನೇಲಿ ಓಡಾಡ್ತಾ ಏನು ಮಾಡೋದಂತ ಗೊತ್ತಾಗ್ದಲ್ಲೇ ಯೋಚನೆ ಮಾಡ್ತಿರ್ತಾನೆ. Pooja ಫೋನ್ ಮಾಡಿ ಸರ್ಪ್ರೈಸ್ ಕೊಡ್ತೀನಿ, ಇಲ್ಲ ಏನು ಸರ್ಪ್ರೈಸ್ ಕೊಡ್ತಾಳೋ ಅಂತ ಗೊತ್ತಿಲ್ಲದಲ್ಲೇ ಓಡಾಡ್ತಿರ್ತಾನೆ. ಆಗ ಅವ್ರ ಅಕ್ಕ ನೋಡಿ ರೂಮಿಂದ ಬಂದು ಏನೋ ಹೇಳ್ಬೇಕು ಅಂದ್ಕೊಂಡಿದ್ದೆಲ್ಲ, ನೀನು ಯಾಕೋ ಒಂಥರ ಇದೆಯಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಅವನು ಏನಿಲ್ಲ ಅಕ್ಕ, ನಾನು ಆರಾಮಾಗಿದ್ದೀನಿ ಅಂತ ಹೇಳ್ತಾನೆ. ಇಲ್ಲ, ನೀನು ನೋಡಿದ್ರೆ ಏನೋ ಹೇಳ್ಬೇಕಂತಿದೆಯಲ್ಲ, ಏನೋ ಹೇಳ್ಬೇಕು, ಏನೋ ಗೊಂದಲದಲ್ಲಿದೆಯಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಹೆಂಗೇನಿಲ್ಲ ಅಕ್ಕ ಅಂತ ಹೇಳಿದಾಗ ಅವನು ಇಲ್ಲ, ನೀನೇನೋ ಗೊಂದಲದ ಹೇಳು Kishan, ಪರವಾಗಿಲ್ಲ ಅಂತ ಹೇಳ್ತಾಳೆ. ಆಗ Kishan ಹೇಳ್ತಾನೆ, ಅಕ್ಕ ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಅವ್ರ ಅಕ್ಕ ಖುಷಿಪಟ್ಟು ಯಾರು ಅದು, ಯಾವ ಹುಡುಗಿನೋ ಅಂತ ಕೇಳ್ತಾಳೆ. ಅದೇ ಸಮಯಕ್ಕೆ ಅವ್ನ ಕಾರಲ್ಲಿ ಮತ್ತು ಆಟೋದಲ್ಲಿ Pooja ಮತ್ತು ಭಾಗ್ಯನ ಮನೆಯವರೆಲ್ಲರೂ Kishan ಮನೆ ಹತ್ರ ಬರ್ತಾರೆ. ಮನೆ ಒಳಗೆ ಬಂದಾಗ Pooja ಕಾರಿಂದ ಕೆಳಗಿಳಿತಾಳೆ. ಲಂಗ ದಾವಣಿ ಹಾಕ್ಕೊಂಡು Pooja ಕೆಳಗಿಳಿದು ಎಲ್ಲರೂ ಕೆಳಗಿಳಿದು ನೋಡ್ತಾರೆ. ಮನೆ ಅರಮನೆ ಥರ ದೊಡ್ಡದಾಗಿರುತ್ತೆ. ಅದು ದೊಡ್ಡದಾಗಿರೋ ಅರಮನೆನ ನೋಡಿ ಸುಂದ್ರಿ ಮತ್ತು ಮಾವ ಎಲ್ಲರೂ, ಅತ್ತೆ ಮಾವ ಎಲ್ಲರೂ ಖುಷಿ ಪಡ್ತಾರೆ. ಆಗ ಸುನಂದ ಹೇಳ್ತಾಳೆ, ನೀನು ಅಲ್ಲಿ ಒಳಗೋದ್ಮೇಲೆ ಅವ್ರ ಹತ್ರ ಏನೇನೋ ಮಾತಾಡಬೇಡ, ಸ್ವಲ್ಪ ನಯ ನಾಜೂಕಿಂದ ಮಾತಾಡು ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಅವಳೇನು ಚಿಕ್ಕ ಹುಡುಗಿ ಏನಮ್ಮ, ಅವಳಿಗೆಲ್ಲ ಗೊತ್ತು, ನೀನೇ ತಲೆ ಕೆಡ್ಸ್ಕೋಬೇಡ ಅಂತ ಭಾಗ್ಯ ಹೇಳ್ತಾಳೆ. ಇಲ್ಲಿ ಸುಂದ್ರಿ ಅಂತ ಮನೆ ಸಿಕ್ಕಿದೆ ನಿನಗೆ Pooja, ಸೂಪರಾಗಿದೆ ಕಣೆ ಮನೆ ಅಂತ ಅವಳು ಹೇಳ್ತಾ ಇರ್ತಾಳೆ. ಸರಿ ಸರಿ ಆಯ್ತು, ಇಲ್ಲಿ ನಿಂತ್ಕೊಂಡು ಇದು ಮಾಡೋದು ಬೇಡ, ಹೋಗೋಣ, ಅದಕ್ಕಿಂತ ಮುಂಚೆ ಒಂದು ಸಲ Kishan ಗೆ ಫೋನ್ ಮಾಡಿ ಹೇಳ್ಬಿಡು Pooja ಅಂತ ಹೇಳ್ತಾಳೆ. ಸರಿ ಅಂತ Kishan ಗೆ ಫೋನ್ ಮಾಡ್ತಾಳೆ. Kishan ಫೋನ್ ರಿಂಗ್ ಆಗೋದನ್ನ ನೋಡ್ತಾನೆ. ಆಗ ಫೋನ್ ಎತ್ತುತ್ತಾನೆ Kishan. ಅದಕ್ಕೆ ಹೇಳು Pooja ಅಂತ ಹೇಳಿದಾಗ Pooja ಹೇಳ್ತಾಳೆ, ನಾನು ಸರ್ಪ್ರೈಸ್ ಏನು ಅಂತ ಗೊತ್ತಾಯ್ತಾ ನಿನಗೆ, ಏನು ಅಂತ ಅಂದರೆ ನಾನು ನಿಮ್ಮ ಮನೆ ಮುಂದೆ ಇದ್ದೀವಿ, ನಾವೆಲ್ಲರೂ ನಿಮ್ಮ ಮನೆಗೆ ಬರ್ತಾ ಇದ್ದೀವಿ ತಾಂಬೂಲನ ಕೊಡೋಕ್ಕೆ ಅಂತ ಹೇಳ್ತಾಳೆ. ಸರಿ, ಇವನಿಗೆ ಎಲ್ಲರೂ ಇಲ್ಲೇ ಬಂದುಬಿಟ್ರೆ ಅಂತ ಅವನಿಗೆ ಶಾಕ್ ಆಗುತ್ತೆ. ಯಾಕೆಂದರೆ ಅವನಿಗೆ ಯಾವ ಭಾಗ್ಯನ ಮನೆಯವ್ರ ವಿಷಯ ಮನೇಲಿ ಹೇಳಿರಲ್ಲ, ಯಾಕೆಂದರೆ ಕನ್ಯಕ್ಕ ಅವಳ ತಂಗಿ ಆಗಿರ್ತಾಳೆ. ಸರಿ ಅಂತ ಈ ಭಾಗ್ಯನ ಮನೆಯವರೆಲ್ಲ ಬನ್ನಿ ಒಳಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ಮನೆ ಒಳಗೆ ಬರ್ತಾರೆ. ಮನೆ ಒಳಗೆ ಸೀದಾ ಬಂದಿದ ತಕ್ಷಣ ಮನೆ ಒಳಗೆ ಬಂದು ಅದು ಹೇಗೆ ನಾನು ನೋಡಿ ಸುಂದರಿ ಅವಳಿಗೆ ಹೇಳ್ತಾಳೆ, ಮನೆ ತುಂಬ ಚೆನ್ನಾಗಿದೆ ಕಣೆ ಅಂತ ಹೇಳ್ತಾಳೆ. ಸರಿ ಅಂತ Kishan ಹಾಲಿಗೆ ಬರ್ತಾನೆ. ಆಗ ಹಾಲಿಗೆ ಬಂದಾಗ ಎಲ್ಲರೂ ಮುಂದಕ್ಕೆ ಬರ್ತಾರೆ. ಹಾಲಿಗೆ ಬಂದಾಗ Kishan ಗೆ ಒಂಥರ ಭಯ ಶುರುವಾಗುತ್ತೆ. ಎಲ್ಲರೂ ಒಟ್ಟಿಗೆ ಬಂದಿದ್ದಾರಲ್ಲ, ಏನು ಮಾಡೋದು, ಕನಿಕಾನೂ ಇದ್ದಾಳೆ, ಕನಿಕನ ಹೆಂಗೆ ಹ್ಯಾಂಡಲ್ ಮಾಡೋದು ಅಂತ ಅವ್ನಿಗೆ ಆಗಲೇ ಚಿಂತೆ ಶುರುವಾಗುತ್ತೆ. ಇಲ್ಲಿ ಭಾಗ್ಯನ ಅತ್ತೆ ಹೇಳ್ತಾರೆ, ಕಾವೇರಿ Kusuma ಹೇಳ್ತಾರೆ, ನೋಡು Kishan ನಿಮ್ಮ ಮನೇಲಿ ಅವರನ್ನು ಕರಿ ಅಂತ ಹೇಳ್ತಾರೆ. ಆಗ ಭಾಗ್ಯ, ಹೌದು ಮನೆಯವ್ರು ಯಾರು ಕಾಣಿಸ್ತಿಲ್ಲಲ್ಲ, ಮನೇಲಿ ಯಾರೂ ಇಲ್ವಾ, ಯಾರು ಇದ್ದರೆ ಕರೀರಿ Kishan ಅಂತ ಹೇಳ್ತಾಳೆ. ಇಲ್ಲಿ ಇವಳಿಗೆ ಯಾರೋ ಮಾತಾಡ್ತಿದಾರಲ್ಲ, ಅವಳ ತಂಗಿಗೆ ಯಾರೋ ಮಾತಾಡ್ತಿದಾರಲ್ಲ ಅಂತ ಗೊತ್ತಾಗಿ ಫೋನ್ ಇಟ್ಬಿಟ್ಟು ಕೆಳಗೆ ಬರ್ತಾಳೆ. ಆಗ ಭಾಗ್ಯ ಯಾರು ಇಲ್ವಾ ಅಂತ ಆ ಕಡೆ ತಿರುಗಿ ನೋಡ್ತಾಳೆ. ಆಗ ಅಷ್ಟರಲ್ಲಿ Kanika ಅಲ್ಲಿಂದ ಮೇಲಿಂದ ಕೆಳಗೆ ಇಳಿತಾಳೆ. ಆ ಕೆಳಗಿಳಿದಾಗ ಇಲ್ಲಿ Kishan ಗೆ ಭಯ ಶುರು ಆಗುತ್ತೆ, ಇವ್ರು ಏನು ಮಾತಾಡ್ತಾರೋ, ಇನ್ನೇನು ಜಗಳ ಆಗುತ್ತೋ ಅಂತ. Kanika ಇಲ್ಲಿರೋದು ನೋಡಿ ಭಾಗ್ಯನ ಮನೆಯವ್ರು ಎಲ್ರಿಗೂ ಶಾಕ್ ಆಗುತ್ತೆ. ಇವಳು ಯಾಕೆ ಇಲ್ಲಿದ್ದಾಳೆ, ಇವಳೇನು ಮಾಡ್ತಿದ್ದಾಳೆ ಇಲ್ಲಿ ಅಂತ ಅವ್ರಿಗೆ ಚಿಂತೆ ಶುರುವಾಗುತ್ತೆ. ಆಗ Pooja ಕೇಳ್ತಾಳೆ, ನೀನೇನು ಇಲ್ಲಿ ಅಂತ ಕೇಳ್ತಾಳೆ. ಆಗ Kanika, ಹೋ ನೀವೇನು ಇಲ್ಲಿ ಅಂತ ಕೇಳಬೇಕಾಗಿರೋಳು ನಾನು, ನೀವೇ ನನ್ನನ್ನು ಇಲ್ಲೇನು ಅಂತ ಕೇಳ್ತಿದ್ರಲ್ಲ, ಎಷ್ಟಿರ್ಬೇಡ ಹಿಂಗೆ ಒಳ್ಳೆ ಗೂಳಿಗಳ ಥರ ಎಲ್ಲರೂ ನಮ್ಮ ಮನೆಗೆ ನುಗ್ಗಿದ್ದೀರಲ್ಲ, ಎಷ್ಟಿರ್ಬೇಡ ನಿಮಗೆ, ಇಲ್ಲೇನು ಭಿಕ್ಷೆ ಬೇಡಕ್ಕೆ ಬಂದಿದ್ದೀರಾ ನೀವು ಅಂತ ಕೇಳ್ತಾಳೆ. ಅದನ್ನು ಕೇಳಿ ಭಾಗ್ಯಂಗೆ ಕೋಪ ಬರುತ್ತೆ. ಹಂಗೆ ಕುಸುಮ್ಗೂ ಕೋಪ ಬರುತ್ತೆ. Kusuma ಕೋಪ ಬಂದು, Kanika ಬಾಯಿ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡು, ಏನೇನೋ ಮಾತಾಡಬೇಡ ಅಂತ Kusuma ಹೇಳ್ತಾಳೆ. ಆಗ ಭಾಗ್ಯನ ಹೇಳ್ತಾಳೆ, ಹೇ Kanika, ನೀನು ಹಿಂಗೆ ಮಾತಾಡ್ತಿದ್ರೆ ಸರಿ ಇರಲ್ಲ, ಬಾಯಿ ಮೇಲೆ ಹಿಡ್ತಾ ಇರಲಿ, ಏನಂತ ಮಾತಾಡ್ತಿದ್ದೆ ಅಂತ ಹೇಳಿದಾಗ Kanika ಹೇಳ್ತಾಳೆ, ಅಯ್ಯೋ ನಾವು ಇರೋದನ್ನೇ ಮಾತಾಡ್ತಿರೋದು, ಒಳ್ಳೆ ಗುಳಿಗಳ ಥರ ಮನೆಗೆ ನುಗ್ಗಿದಾರಲ್ಲ ಅಂತ ಹೇಳ್ತಾಳೆ. ಆಗ Kishan ಕಡೆಯವ್ರ ಅಕ್ಕ ನೋಡಿ, ಇದೇನೋ ಇದು ಇಲ್ಲೇ ಯಾರು ಅಂತ ಕೇಳಿದಾಗ ಅವಾಗ ಅವ್ನು ಸನ್ನೆ ಮಾಡೋರ ಅಕ್ಕಂಗೆ ಹೇಳ್ತಾಳೆ, ಪೂಜಾನೇ ನಾನು ಲವ್ ಮಾಡ್ತಿರೋ ಹುಡುಗಿ ಅಂತ ಹೇಳ್ತಾನೆ. ಆಗ ಇಲ್ಲಿ Kanika ಇವ್ರ ಭಾಗ್ಯ ಹೇಳೋದಕ್ಕೆ ಅವಳ ಕಡೆ ನೋಡ್ತಾ ಇರ್ತಾಳೆ ಕೋಪದಿಂದ. ಇಲ್ಲಿ Thandav ಮತ್ತು Shresta ಇಬ್ಬರು Kishan ಮನೆ ಹತ್ರ ಬರ್ತಾರೆ. Kishan ಮನೆ ಹತ್ರ ಬಂದಾಗ ಇಲ್ಲಿ ಯಾಕೆ ಬಂದಿದ್ದೀವಿ Thandav, ಇದು ಯಾರ ಮನೆ ಅಂತ ಕೇಳಿದಾಗ ಇದು Kishan ಮನೆ, ಇದು Kishan ಕನಿಕನ್ ಅಣ್ಣ ಅವನು ಅಂತ ಹೇಳ್ತಾಳೆ. ಓ ಹಂಗಾರೆ ಇವಾಗ ಜೋರು ಜಗಳ ಆಗತ್ತೆ ಅಂತ Shresta ಹೇಳ್ತಾಳೆ. ಅದಕ್ಕೆ Thandav ಹೇಳ್ತಾನೆ, ಹೌದು ಭಾಗ್ಯಂಗೆ ಮಾನ ಮರ್ಯಾದೆನ ತೆಗೆದು ಇವತ್ತು ಕಳಿಸ್ತಾರೆ, ಬಾ ಅದನ್ನು ನೋಡೋಕ್ಕೆ ನಿನ್ನ ಕರ್ಕೊಂಬಂದಿರೋದು ಅಂತ ಹೇಳಿ ಹೇಳ್ತಾಳೆ. ಆಗ Shresta ಹೇಳ್ತಾಳೆ, ಒಳ್ಳೆ ಕೆಲಸ ಮಾಡಿದ್ದ Thandav, ಬಾ ಒಳಗೆ ಹೋಗೋಣ ಅಂತ ಇಬ್ಬರು ಒಳಗೆ ಹೋಗ್ತಾರೆ. Kishan ಸನ್ನೆ ಮಾಡಿ ಅವ್ರ ಅಕ್ಕಂಗೆ ಇವಳೇ ಅದು ನಾನು ಪ್ರೀತಿಸಿರೋ ಹುಡುಗಿ ಅಂತ ಕಣ್ಸನ್ನೆಲ್ಲಿ ಹೇಳ್ತಾನೆ. ಆಗ ಅವ್ರ ಅಕ್ಕಂಗೆ ಇರೋ ವಿಷಯ ಗೊತ್ತಾಗತ್ತೆ. ಅಲ್ಲಿ Kanika ಅಷ್ಟೇ ಬಾಯಿಗೆ ಬಂದಾಗೆ ಭಾಗ್ಯನ ಬಗ್ಗೆ ಮಾತಾಡ್ತಾನೆ ಇರ್ತಾಳೆ. ಭಾಗ್ಯಂಗೆ ಇಲ್ಲೇ ಇವು ಇಷ್ಟು ದಿನ ಬೇರೆ ಕಡೆ ಎಲ್ಲ ಭಿಕ್ಷೆ ಎತ್ತದ್ದಾಯಿತು, ಇವಾಗ ನಮ್ಮ ಮನೆಗೆ ಸೀದಾ ಬಂದಿದ್ರೆ ಭಿಕ್ಷೆ ಎತ್ತಕ್ಕೆ ಅಂತ ಹೇಳ್ತಾಳೆ. ಆಗ ಪೂಜಂಗೆ ಮತ್ತು ಭಾಗ್ಯಂಗೆ ಕೋಪ ಬರುತ್ತೆ. ಆಗ ಕನಿಕಂಗೆ ಅವರು ಬೈತಾರೆ, ಅದನ್ನು ಅವರು ಹುಡ್ಕೊಂಡು ನೋಡ್ತಾ ಇರ್ತಾರೆ. ಆಗ ಕನಿಕಂಗೆ ಅಕ್ಕ ಹೇಳ್ತಾಳೆ, Kanika ಸುಮ್ಮನಿರು, ನೀನು ಮಾತಾಡಬೇಡ ಅಂತಂದರು. ಯಾಕೆ ಮಾತಾಡ್ಬಾರ್ದು ಅಕ್ಕ, ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ. ಆಕೆ ಭಾಗ್ಯ ಹೇಳ್ತಾಳೆ, ನೋಡು ನೋಡು ನನ್ನ ತಂಗಿ ಮತ್ತು ನಿಮ್ಮ ತಮ್ಮ ಇಬ್ಬರು ಒಬ್ಬರು ಪ್ರೀತಿಸ್ತಿದ್ದಾರೆ, ಅವ್ನು ಪ್ರೀತಿಸ್ತಿದ್ದಾನೆ ಅಂತ ಗೊತ್ತಾಗಿದ್ದಕ್ಕೆ ನಾವು ಬಂದಿರೋದು ಅಂತ ಹೇಳ್ತಾಳೆ. ಅದಕ್ಕೆ ಏನು ಹೇಳ್ತಾ ಇದ್ದೀರಾ ನೀವು, ಇದೆಲ್ಲ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಅವ್ರು Kusuma ಹೇಳ್ತಾಳೆ, ನೀನು ನಮಗೇನು ಗತಿ ಇಲ್ದಲೇ ನಾವು ಇಲ್ಲಿಗೆ ಬಂದಿಲ್ಲ, ಎಲ್ಲ ತಿಳ್ಕೊಂಡೆ ನಾವು ಇಲ್ಲಿಗೆ ಬಂದಿರೋದು, ನಿನ್ನ ಮನೆ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ ಅಂತ Kusuma ಹೇಳ್ತಾಳೆ. ಅದಕ್ಕೆ ಅವ್ರ ಅಕ್ಕ ಕನಿಕಂಗೆ ಮಾತಾಡಬೇಡ ಅಂತ ಹೇಳ್ತಾರೆ. ಹಂಗೆ ಅವ್ನ ತಮ್ಮ ಅಣ್ಣನೂ ಹೇಳ್ತಾನೆ, Kanika ನೀನು ಔಟ್ ಆಫ್ ಮೈಂಡ್ ಥರ ಆಡಬೇಡ, ನೀನು ಬಾಯಿ ಮುಚ್ಕೊಂಡಿರು, ನೀನು ಏನೋ ಮಾತಾಡಬೇಡ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾನೆ. ಆದರೂ Kanika ಬಿಡ್ದಲ್ಲೇ ಅವ್ರಿಗೆ ಬಾಯಿಗೆ ಬಂದಂಗೆ ಬೈತಾಳೆ. ಆಗ ಭಾಗ್ಯನ ಮಾವ ಹೇಳ್ತಾನೆ, ನೋಡಮ್ಮ Kanika, ನೀನು ಹಿಂಗೆಲ್ಲ ಮಾತಾಡೋದು ಸರಿ ಇಲ್ಲ ಅಂತ ಹೇಳ್ತಾರೆ. ಆಗ Kanika ಹೇಳ್ತಾಳೆ, ಇವರಿಗೆಲ್ಲ ಇದೇ ಆಗೋದು, ಏಕೆಂದರೆ ಇವರೆಲ್ಲ ಹೆಂಗಾರು ಮಾಡಿ ಬುಟ್ಟಿ ಹಾಕೋಬೇಕಂತಲೇ ಇರ್ತಾರೆ, ಅದೇ ಥರ ಇರೋದು. ಆದರೆ ನಮ್ಮಣ್ಣ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ ಭಾಗ್ಯ ಮೇಡಮ್ ಅವರೇ, ನಮ್ಮಣ್ಣ ಯಾವತ್ತೂ ಕನಿಕನ್ ಪ್ರೀತಿಸಿಲ್ಲ, ನಿಮ್ಮ ಹುಡುಗಿನೇ ನಮ್ಮ ಹುಡುಗನಿಂದ ಬಿದ್ದಿರೋದು, ಯಾಕೆಂದರೆ ಇಡೀ ಆಸ್ತಿ ಗೊತ್ತಲ್ಲ, ಆಸ್ತಿ ನೋಡ್ಕೊಳ್ಳೋಕ್ಕೆ ಅಂತ ಸಂಚು ಮಾಡಿದ್ದೀರಾ ಅಂತ ಅನಿಸುತ್ತೆ, ಅದಕ್ಕೆ ನಿನ್ನ ತಂಗಿನ ನಮ್ಮ ಅಣ್ಣನಿಂದ ಬಿಟ್ಟಿದ್ಯಾ ಅಂತ ಹೇಳ್ತಾಳೆ ಭಾಗ್ಯಂಗೆ. ಆಗ ಭಾಗ್ಯನ ಮಾವ ಹೇಳ್ತಾಳೆ, ನೋಡು Kanika, ಇದನ್ನೆಲ್ಲ ಮಾತಾಡೋದು ಸರಿ ಇಲ್ಲ, Kishan ಅವನಾಗ ಅವನೇ ಪ್ರೀತಿಸಿದೆ ಅಂತ ಗೊತ್ತಾಗೋದು ವಿಷಯಕ್ಕೆ ನಾವಿಲ್ಲಿ ಬಂದಿರೋದು ಅಂತ ಹೇಳ್ತಾನೆ. ಆಗ ಕನಿಕನ ಅಕ್ಕ ಹೇಳ್ತಾಳೆ, ನೀವು ಇವಳ ಮಾತಿಗೆಲ್ಲ ತಲೆ ಕೆಡಿಸ್ಕೊಬೇಡಿ, ಇವಳು ಚಿಕ್ಕ ಹುಡುಗಿಗಳು ಏನೋ ಗೊತ್ತಿದ್ದಲ್ಲೇ ಮಾತಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ಹಾಗಾಗಿ Kanika ಹೇಳ್ತಾಳೆ, ಅಕ್ಕ ಇದನ್ನೆಲ್ಲ ನಂಗೆ ಕೇಳೋಕ್ಕಾಗಲ್ಲ, ನಂಗೆ ಗೊತ್ತಿದೆ ಮಾತಾಡ್ತಿದ್ದೀನಿ, ನೀನು ಸುಮ್ಮನೆ ಇದ್ಬಿಟ್ಟು ನೀನೇನು ಮಾತಾಡಬೇಡ ಅಂತ ಅವ್ರ ಅಕ್ಕಂಗೆ ಹೇಳ್ತಾಳೆ. ಇಲ್ಲಿ ಭಾಗ್ಯನ ಮಗಳು ಬಂದು ಸುಂದರಿ ಹತ್ರ ಇದೇನು ಇಲ್ಲಿ ನಾವು ಬಂದು ಇಲ್ಲಿ ಏನಾಗ್ತದೆ, ಇವ್ರ ಮನೆಗೆ ಯಾಕೆ ಬಂದ್ವಿ ಅಂತ ಹೇಳಿದಾಗ ಸುಂದರಿ ನೀ ತಲೆ ಕೆಡ್ಸ್ಕೊಬೇಡ, ಎಲ್ಲ ಒಳ್ಳೇದಾಗುತ್ತೆ, ನೋಡ್ತಾರೆ ಏನಾಗುತ್ತೆ ಅಂತ ಸುಂದರಿ ಹೇಳ್ತಾಳೆ. ಇಲ್ಲಿ Kanika ಮತ್ತೆ ಅದನ್ನೇ ಹೇಳ್ತಾಳೆ, ಇಷ್ಟು ದಿನ ಬೇರೆ ಕಡೆ ಎಲ್ಲ ಭಿಕ್ಷೆ ಎತ್ತಿದ್ದಕ್ಕೆ ಈಗ ಸೀದಾ ನಮ್ಮನೆಗೆ ಬಂದಿದ್ದಾರೆ ಭಿಕ್ಷೆ ಎತ್ತಕ್ಕೆ, ಇವ್ರುಗಳ ಪ್ಲ್ಯಾನ್ ನನಗೆ ಗೊತ್ತಿಲ್ವಾ ಅಂತ Kanika ಹೇಳ್ತಾಳೆ. ಅದಕ್ಕೆ ಭಾಗ್ಯ ಕೋಪ ತಡೀಲಾರ್ದಲೆ Pooja ಮುಂದೆ ಬಂದು, ಏ Kanika, ನಾನೇನು ನಿಮ್ಮ ಮನೆಗೆ ಬಂದಿಲ್ಲ ಅಂತ ಹೇಳ್ತಾಳೆ. ನಾನು ಬಂದಿದ್ದು Kishan ನೋಡೋಕ್ಕಂತ, ಬಟ್ ಇದು ನಿಮ್ಮನೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾಳೆ. ಆಗ Kanika ಹೇಳ್ತಾಳೆ, ನಿನ್ನನ್ನು ಈ ಮನೆ ಸೊಸೆ ಹಾಕೋದಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಾಳೆ. ನೀನೇನೇ ಬಿಡಲ್ಲ, ನಾನು ಹೇಳ್ತಿದ್ದೀನಿ ಕೇಳಿ, ಇವತ್ತು ನಾನೇ ಈ ಮನೆಗೆ ಸೊಸೆಯಾಗಿ ಬರೋದಿಲ್ಲ, ಅದೇನಾರು ಆಗಲಿ ನಾನು ನಿಮ್ಮ ಮನೆಗೆ ಸೊಸೆಯಾಗಿ ಬರೋದಿಲ್ಲ ಅಂತ ಜೋರಾಗಿ ಗಟ್ಟಿಯಾಗಿ ಕೂಗ್ತಾಳೆ. ಅದನ್ನು ಹೇಳಿದ್ದು ಕೇಳಿ Kishan ಗೆ ಶಾಕ್ ಆಗುತ್ತೆ, Pooja ಯಾಕೆ ಹಿಂಗೆ ಹೇಳಿದ್ಲು ಅಂತ. Pooja ಹೇಳಿದ್ದನ್ನು ನೋಡಿದ್ಮೇಲೆ Pooja ಕನಿಕನ ಕಡೆ ತುರ್ಗುಟ್ಕೊಂಡು ನೋಡ್ತಿರ್ತಾಳೆ. Kusuma ಕೂಡ ಹಿಂಗಾಯ್ತಲ್ಲ ಪರಿಸ್ಥಿತಿ ನಮ್ಮದಂತೂ ಯೋಚನೆ ಮಾಡ್ತಾ ಹಾಗೆ ನಿಂತಿರ್ತಾಳೆ. ಮುಂದೇನಾಗುತ್ತೆ ನೋಡೋಣ.